ಕೇವಲ ಮೂರು ರಾತ್ರಿ ಮಲಗುವ ಮುನ್ನ ವಾರಾಹಿ ಅಮ್ಮನ ಈ ಮಂತ್ರವನ್ನ ಮೂರು ಬಾರಿ ಜಪಿಸಿ ಮಾರನೇ ದಿನ ಸೂರ್ಯ ಉದಯಿಸುವ ಸಂದರ್ಭದಲ್ಲಿ ನಿಮಗೆ ಸಿಹಿ ಸುದ್ದಿ ಬರುತ್ತದೆ. ಹೌದು, ಕೇವಲ ಮೂರೇ ದಿನ ಮೂರು ಬಾರಿ ರಾತ್ರಿ ಮಲಗುವಾಗ ಈ ಮಂತ್ರವನ್ನ ಜಪಿಸಿದರೆ ಸಾಕು. ಈ ಮಂತ್ರದ ಪ್ರಭಾವವನ್ನ ಒಮ್ಮೆ ನೀವು ಜಪಿಸಿದರೆ ಗೊತ್ತಾಗುತ್ತದೆ. ವಾರಾಹಿ ಅಮ್ಮನ ಮಹಿಮೆ ಎಲ್ಲರಿಗೂ ಗೊತ್ತಿದೆ. ವಾರಾಹಿ ತಾಯಿಯನ್ನ ನಂಬಿದವರ ಕೈಯನ್ನ ತಾಯಿ ಯಾವತ್ತೂ ಬಿಡುವುದಿಲ್ಲ. ವಾರಾಹಿ ತಾಯಿ ಅಂದರೆ ಪವಾಡ, ಪವಾಡ ಅಂದರೆ ವಾರಾಹಿ ಅಮ್ಮ ಅಂದರೆ ತಪ್ಪಾಗುವುದಿಲ್ಲ. ಜೀವನದಲ್ಲಿ ನಿಜವಾದ ಪವಾಡವನ್ನ ನೋಡಬೇಕೆಂದರೆ ವಾರಾಹಿ ಅಮ್ಮನನ್ನ ನೀವು ಆರಾಧಿಸಬೇಕು. ವಾರಾಹಿ ಅಮ್ಮನ ಮಹಿಮೆ ಎಲ್ಲರಿಗೂ ಗೊತ್ತಿರುವ ವಿಚಾರ. ಹಾಗಾಗಿ ಲಕ್ಷಾಂತರ ಕೋಟ್ಯಾಂತರ ಜನರು ವಾರಾಹಿ ಅಮ್ಮನನ್ನ ಪ್ರತಿನಿತ್ಯ ಪೂಜಿಸುತ್ತಿದ್ದಾರೆ. ವಾರಾಹಿ ಅಮ್ಮನ ದೇವಸ್ಥಾನವನ್ನ ಭೇಟಿ ನೀಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಮಂದಿ ಪ್ರತಿನಿತ್ಯ ತಾಯಿಯ ಹತ್ತಿರ ಸೇವೆಯನ್ನ ನೀಡುತ್ತಿದ್ದಾರೆ. ಹಾಗಾಗಿ ವಾರಾಹಿ ಅಮ್ಮನ ಒಂದು ಪವರ್ಫುಲ್ ಮಂತ್ರವನ್ನ ಈ ವಿಡಿಯೋದಲ್ಲಿ ನಿಮಗೆ ಮನೆಯಲ್ಲೇ ಕುಳಿತು ಜಪಿಸಲು ತಿಳಿಸಿಕೊಡ್ತಾ ಇದ್ದೀನಿ. ಇದನ್ನ ನೀವು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಕೇವಲ ಮೂರು ಬಾರಿ ಜಪಿಸಿದರೆ ಸಾಕು, ಮೂರು ದಿನದಲ್ಲಿ ಪ್ರತಿಫಲವನ್ನ ನೋಡ್ತೀರಿ. ಹಾಗಾದ್ರೆ ವೀಕ್ಷಕರೇ, ಆ ಮಂತ್ರ ಯಾವುದು, ಯಾವ ಸಂದರ್ಭದಲ್ಲಿ ಹೇಗೆ ಜಪಿಸಬೇಕು, ಈ ಮಂತ್ರವನ್ನ ಜಪಿಸುವಾಗ ಯಾವ ತಪ್ಪನ್ನ ನೀವು ಮಾಡಬಾರದು, ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಿದ್ದೀನಿ. ವೀಕ್ಷಕರೇ, ವಾರಾಹಿ ಅಮ್ಮನನ್ನ ಪ್ರತಿಯೊಬ್ಬರು ಭಕ್ತಿಯಿಂದ ಸ್ಮರಿಸಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ಜೈ ವಾರಾಹಿ ಅಮ್ಮ ಅಂತ ಭಕ್ತಿಯಿಂದ ಕಮೆಂಟ್ ಮಾಡಿ. ನಿಮ್ಮ ಸಮಸ್ಯೆ ಯಾವುದು ಪರಿಹಾರ ಆಗಬೇಕು ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಒಂದು ಲೈಕ್ ಕೊಟ್ಟು ವಾರಾಹಿ ಅಮ್ಮನನ್ನ ಇಷ್ಟಪಡುವ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಈಗಲೇ ಶೇರ್ ಮಾಡಿ ತಿಳಿಸಿ. ವೀಕ್ಷಕರೇ, ಈಗಾಗಲೇ ಹಲವಾರು ಪೂಜೆ ಹೋಮವನ್ನ ಮಾಡಿಸಿ ಲಕ್ಷಾಂತರ ದುಡ್ಡು ಕಳೆದುಕೊಂಡಿದ್ದರೆ, ಯಾವುದೇ ಪ್ರತಿಫಲ ಸಿಗದೆ ನಿಮ್ಮ ಸಮಸ್ಯೆ ಪರಿಹಾರ ಆಗದೇ ಇದ್ದರೆ ಒಂದು ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಇವತ್ತಿನಿಂದ ಪ್ರತಿದಿನ ಮೂರು ಬಾರಿ ಈ ಮಂತ್ರವನ್ನ ಜಪಿಸಿ. ಕೇವಲ ಮೂರು ದಿನ ಜಪಿಸಿದರೆ ಸಾಕು. ಈ ಮಂತ್ರದ ಪ್ರಭಾವದಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುವುದನ್ನ ಪ್ರತ್ಯಕ್ಷವಾಗಿ ನೋಡ್ತೀರಿ. ಹೌದು, ಭಕ್ತಿಯಿಂದ ತಾಯಿಯನ್ನ ಪ್ರಾರ್ಥಿಸಿಕೊಂಡು ಈ ಮಂತ್ರವನ್ನ ಮೂರು ಬಾರಿ ಜಪಿಸಿ ಮಲಗಿದ್ರೆ ಸಾಕು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಸಮಸ್ಯೆ ಪರಿಹಾರ ಆಗುವುದನ್ನ ಕಣ್ಣಾರೆ ನೋಡ್ತೀರಿ. ತುಂಬಾ ಮಂದಿ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ವೈದ್ಯರ ಚಿಕಿತ್ಸೆ ಮಾಡಿದರೂ ಕೂಡ ಆರೋಗ್ಯ ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನ ಪರಿಣಾಮಕಾರಿಯಾಗಿ ಜಪಿಸಿದರೆ ಇದು ಕೆಲಸ ಮಾಡುತ್ತದೆ. ನಿಮ್ಮ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತೆ. ಅಷ್ಟೇ ಅಲ್ಲ, ತುಂಬಾ ಮಂದಿ ಉದ್ಯೋಗ ಹುಡುಕುತ್ತಿದ್ದಾರೆ, ಉದ್ಯೋಗ ಸಿಗುತ್ತಿಲ್ಲ ಅಂದುಕೊಂಡವರು ಈ ಮಂತ್ರವನ್ನ ಜಪಿಸಬಹುದು. ಮದುವೆಯಾಗಿ ಹಲವಾರು ವರ್ಷ ಕಳೆದರೂ ಹಲವಾರು ದಂಪತಿಗಳಿಗೆ ಸಂತಾನ ಭಾಗ್ಯ ಇಲ್ಲ, ಅಂತವರು ಕೂಡ ಈ ಮಂತ್ರವನ್ನ ಜಪಿಸಬಹುದು. ಇನ್ನು ಹಣಕಾಸಿನ ಸಮಸ್ಯೆ, ಕೋರ್ಟು ಕಚೇರಿ, ಸಾಲ ಬಾಧೆ, ಸತಿಪತಿ ಜಗಳ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಈ ತರ ಯಾವುದೇ ಸಮಸ್ಯೆ ಇದ್ದರೂ ಕೂಡ ತಾಯಿಯನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಮಸ್ಯೆ ಪರಿಹಾರ ಮಾಡಿಕೊಳ್ಳಬಹುದು. ಇದಕ್ಕೆ ನೀವು ಒಂದು ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಮೊದಲನೇದಾಗಿ ನೀವು ಈ ಮಂತ್ರವನ್ನ ಜಪಿಸುವ ಮೂರು ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನಬಾರದು, ಶುದ್ಧಾಚಾರವಾಗಿ ಇರಬೇಕು. ರಾತ್ರಿ ಮಲಗುವ ಮುನ್ನ ನಿಮ್ಮ ಮನೆಯ ದೇವರ ಕೋಣೆಗೆ ಮುಖ ಮಾಡಿಕೊಂಡು ಕಣ್ಣು ಮುಚ್ಚಿಕೊಂಡು ಕೈ ಮುಗಿದು ವಾರಾಹಿ ಅಮ್ಮನನ್ನ ಮನಸ್ಸಿನಲ್ಲಿ ಭಕ್ತಿಯಿಂದ ಸ್ಮರಿಸಿಕೊಳ್ಳಬೇಕು. ನಂತರ ಈ ಮಂತ್ರವನ್ನ ಮೂರು ಬಾರಿ ಜಪಿಸಿಕೊಂಡು ನಿಮ್ಮ ಸಮಸ್ಯೆ ಯಾವುದು ಪರಿಹಾರ ಆಗಬೇಕು, ಯಾವ ಸಮಸ್ಯೆ ನಿಮ್ಮನ್ನ ಕಾಡುತ್ತಿದೆ ಪರಿಹಾರ ಆಗಬೇಕು, ಆ ಸಮಸ್ಯೆ ಪರಿಹಾರ ಆಗಬೇಕು ಅಂತ ತಾಯಿಯ ಬಳಿ ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಬೇಕು. ನಂತರ ಈ ಮಂತ್ರವನ್ನ ಜಪಿಸಿ ಮೂರು ಬಾರಿ ಜಪಿಸಿದ ನಂತರ ಮಲಗಬೇಕು. ನೀವು ಜಪಿಸಬೇಕಾದ ಮಂತ್ರ ಈ ರೀತಿಯಾಗಿ ಇದೆ. ಓಂ ಮಹಿಷಧ್ವಜಾಯೈ ವಿದ್ಮಹೆ ದಂಡಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಈ ರೀತಿಯಾಗಿ ತಾಯಿಯನ್ನ ಈ ಮಂತ್ರದ ಮೂಲಕ ಮೂರು ಬಾರಿ ಜಪಿಸಿ ಮನಸ್ಸಿನಲ್ಲಿಯೇ ಪ್ರಾರ್ಥನೆ ಮಾಡಿಕೊಂಡು ನೀವು ಮಲಗಬೇಕು. ಕೇವಲ ಮೂರು ದಿನ ಮೂರು ರಾತ್ರಿ ಇದನ್ನು ಮಾಡಿದರೆ ಸಾಕು. ನಿಮ್ಮ ಆರೋಗ್ಯ ಸಮಸ್ಯೆ ಇರ್ಬೋದು, ಉದ್ಯೋಗ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸತಿಪತಿ ಜಗಳ, ಸಾಲ ಬಾಧೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಬೇರೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪ್ರತ್ಯಕ್ಷವಾಗಿ ಪರಿಹಾರ ಆಗುವುದನ್ನ ನೀವು ಕಣ್ಣಾರೆ ನೋಡ್ತೀರಿ ಕೆಲವೇ ದಿನದಲ್ಲಿ. ಹೌದು, ಆರೋಗ್ಯ ಸಮಸ್ಯೆ ಇದ್ದರೆ ಇದನ್ನ ಜಪಿಸಿದ ಮೂರು ದಿನದಲ್ಲಿ ಸೂರ್ಯೋದಯ ಆಗುವುದರ ಒಳಗಾಗಿ ಚೇತರಿಕೆ ಆಗುವುದನ್ನ ನೋಡ್ತೀರಿ. ವೀಕ್ಷಕರೇ, ಈ ಮಂತ್ರವನ್ನ ಜಪಿಸಿದವರು ಮಾತ್ರ ವಾರಾಹಿ ಅಮ್ಮನ ಪವಾಡವನ್ನ ನೋಡ್ತಾರೆ. ಈ ಮಂತ್ರವನ್ನ ಜಪಿಸುವಾಗ ನೀವು ಯಾವುದೇ ಕಾರಣಕ್ಕೂ ಅಪನಂಬಿಕೆಯಿಂದ ಜಪಿಸಬಾರದು. ವಾರಾಹಿ ಅಮ್ಮನ ಮೇಲೆ ನಂಬಿಕೆ ಇಲ್ಲದೆ, ಭಕ್ತಿ ಇಲ್ಲದೆ ಜಪಿಸಿದರೆ ಇದು ಕೆಲಸ ಮಾಡುವುದಿಲ್ಲ. ಹಾಗಾಗಿ ವಾರಾಹಿ ಅಮ್ಮನನ್ನ ನಂಬಿ ಭಕ್ತಿ ಇದ್ದರೆ ಮಾತ್ರ ಈ ಮಂತ್ರವನ್ನ ನೀವು ಜಪಿಸಿ ಮಾರನೇ ದಿನದಿಂದ ನಿಮ್ಮ ಜೀವನದಲ್ಲಿ ಪವಾಡವನ್ನ ನೋಡ್ತೀರಿ, ನಿಮ್ಮ ಸಮಸ್ಯೆ ಪರಿಹಾರ ಆಗುವುದನ್ನು ನೋಡ್ತೀರಿ. ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಮಂತ್ರದ ವಿಡಿಯೋವನ್ನ ನಿರಂತರವಾಗಿ ಅಪ್ಲೋಡ್ ಮಾಡ್ತೀವಿ. ಹಾಗಾಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಆದಷ್ಟು ವಿಡಿಯೋವನ್ನ ಶೇರ್ ಮಾಡಿ ತಿಳಿಸಿ.